ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 23/7/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕುಲು ಸಮಯಡು ತಮ್ಮ ಇಲ್ಲಗ್ ಪಿರ ತಿರುಗದು ಪೋಡಾಪುಂಡು. ಆಯ್ನೆಡ್ದವರ ನೆನಪುದ ತೀವ್ರತೆಯನ್ನು ಜಾಸ್ತಿ ಮಲ್ತೊನ್ಲೆ. ಈ ದುಃಖಧಾಮನು ಮರೆತದು ಶಾಂತಿಧಾಮ ಬೊಕ್ಕ ಸುಖಧಾಮನು ನೆನಪು ಮಲ್ಪುಲೆ. ಪ್ರಶ್ನೆ: ವಾ ಒಂಜಿ ಗುಹ್ಯ ರಹಸ್ಯನು ನಿಕುಲು ಮನುಷ್ಯರಿಗೆ ತೆರಿಪನಗ ಅಕಲ್ನ ಬುದ್ಧಿಡ್ ಏರುಪೇರು ಆದುಪ್ಪುಂಡು? ಉತ್ತರ: ಅಕಲೆಗ್ ಈ ಗುಹ್ಯ ರಹಸ್ಯನು ತೆರಿಪಲೆ. ಆತ್ಮ ಈತ್ ಸೂಕ್ಷ್ಮ ಬಿಂದು ಆದುಂಡು. ಐಟ್ ಸದಾ ಕಾಲಗು ಪಾತ್ರ ಜಿಂಜಿದುಂಡು. ಅವು ಪಾತ್ರನು ಅಭಿನಯ ಮಲ್ತೊಂದೇ ಉಪ್ಪುಂಡು. ಏಪಲ ಸುಸ್ತಾದುಪ್ಪುಜಿ. ಏರೆಗ್ ಮೋಕ್ಷಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಮಸ್ತ್ ಮನುಷ್ಯರು ದುಃಖನು ತೂದು ಮೋಕ್ಷ ತಿಕ್ಕಂಡ ಎಡ್ಡೆ ಪಂದು ತೆರಿವೆರು. ಆಂಡ ಅವಿನಾಶಿ ಆತ್ಮ ಪಾತ್ರನು ಅಭಿನಯ ಮಲ್ಪಂದೆ ಉಪ್ಪೆರೆ ಸಾಧ್ಯ ಇಜ್ಜಿ. ಈ ಪಾತೆರನು ಕೇಂದು ಅಕಲೆಗ್ ಏರುಪೇರು ಸುರುವಾಪುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕ್ಲೆಗ್ ಬಾಬಾ ತೆರಿಪವೆರು. ಮುಲ್ಪ ಉಪ್ಪುನನೆ ಆತ್ಮಿಕ ಜೋಕುಲು. ಬಾಬಾ ಪ್ರತಿನಿತ್ಯಲ ತೆರಿಪವೆರು, ಜೋಕುಲೆ ಈ ಪ್ರಪಂಚಡು ಬಡವರಿಗೆ ಏತೊಂಜಿ ದುಃಖ ಉಂಡು. ಈ ಪ್ರವಾಹ ಇಂಚಿನ ಆನಗ ಬಡವರೆಗ್ ದುಃಖ ಆಪುಂಡು. ಅಕಲ್ನ ಸಾಮಗ್ರಿ ಇಂಚಿನಕ್ ವಾ ಸ್ಥಿತಿ ಉಂಡಾದ್ ಬುಡ್ಪುಂಡು. ದುಃಖ ಅಂತೂ ಆಪುಂಡತ್ತೆ. ಅಪಾರ ದುಃಖ ಉಂಡು. ಸಾಹುಕಾರರಿಗೆ ಸುಖ ಉಂಡು. ಆಂಡ ಅವು ಅಲ್ಪ ಕಾಲಗಾದು. ಸಾಹುಕಾರರ್ಲ ರೋಗಿಯಾದ ಉಪ್ಪೇರು. ಮಸ್ತ್ ಸಾವು ಬರ್ಪುಂಡು. ಇಂಚಿನಕುಲು ಶರೀರ ಬುಡಿಯರು ಪಂದ್ ಇನಿ ಇಂಚಿನಾಂಡ್. ಇನಿ ರಾಷ್ಟ್ರಪತಿಯಾದಿತ್ತಿನಕುಲು ಎಲ್ಲ ಅಕಲ್ನ ಸಿಂಹಾಸನನು ಬುಡೋಡಾಪುಂಡು. ಅಂಚನೆ ಮುತ್ತಿಗೆ ಪಾಡ್ದ ಅಕ್ಲೆನ್ ಜಪುಡದ ಬುಡ್ಪೆರು. ಇಂದೆರ್ದುಲ ದುಃಖ ಆಪುಂಡು. ಬಾಬಾ ಪಂತೆರ್, ದುಃಖದ ಪಟ್ಟಿನ ಬರಲೆ. ಈ ದುಃಖ ಧಾಮುಡು ವಾ ವಾ ಪ್ರಕಾರದ ದುಃಖ ಉಂಡು ಪಂದು ನಿಕುಲು ಜೋಕುಲು ಸುಖಧಾಮನು ತೆರಿಯೊಂದರು. ಪ್ರಪಂಚದಕುಲು ದಾಲ ತೆರಿಯೊಂದಿಜೆರು. ದುಃಖಧಾಮ ಬೊಕ್ಕ ಸುಖಧಾಮದ ಹೋಲಿಕೆನು ಅಕುಲು ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪವೆರು, ಜೋಕುಲೆ ನಿಕುಲು ಮಾತೆಲ್ನ ತೆರಿಯೊಂದರು. ಅವಶ್ಯವಾದ ಪನೊಂದುಪ್ಪೆರು. ಸತ್ಯ ಪಂದು ನಂಬುವೆರು. ಮುಲ್ಪ ಏರೆಗ್ ಮಲ್ಲ ಮಲ್ಲ ಇಲ್ಲು ವಿಮಾನ ಇಂಚಿನ ಉಪ್ಪುಂಡೋ ಅಕುಲೆ ಈ ಕಲಿಯುಗ ನಲ್ಲ 40,000 ವರ್ಷ ಮುಟ್ಟ ನಡಪುಂಡು ನಡತೊಂದುಂಡು ಪಂದು ಐದು ಬೊಕ್ಕ ಸತ್ಯಯುಗ ಬರ್ಪುಂಡು ಪಂದು ತೆರಿವೆರು. ಘೋರ ಅಂಧಕಾರಡು ಉಲ್ಲೆರತ್ತೆ. ಇತ್ತೆ ಅಂಚಿನಕ್ಲೆನ್ ಕೈತಲ್ಗ್ ಲೆತ್ತೊಂದು ಬರೋಡಾಪುಂಡು. ನನ ಒಂತೆ ಸಮಯ ಉಂಡು. ಆಯ್ನೆರ್ದವರ ಒಲ್ಪ ಲಕ್ಷಾಂತರ ವರ್ಷಲು ಉಂಡು ಪಂದು ಪನ್ಪೆರು. ಒಲ್ಪ ನಿಕುಲು 5000 ವರ್ಷಲು ಪಂದು ಸಿದ್ಧ ಮಲ್ತು ತೆರಿಪವೆರು. ಇಂದು 5000 ವರ್ಷದ ಬೊಕ್ಕ ಚಕ್ರ ಪುನರಾವರ್ತನೆ ಆಪುಂಡು. ನಾಟಕಲು ಒವ್ವೆ ಲಕ್ಷಾಂತರ ವರ್ಷಲು ಉಪ್ಪುಜಿ. ನಿಕುಲು ತೆರಿದರು ಎಂಚಿನ ಮಾತ ಆಪುಂಡು ಅವು 5000 ವರ್ಷದ ಆದುಪ್ಪುಂಡು. ಐರ್ದವರ ಮುಲ್ಪ ದುಃಖ ಧಾಮಡು ರೋಗ ಇಂಚಿನವು ಮಾತಲ ಆಪುಂಡು.
ನಿಕುಲಂತೂ ಮುಖ್ಯವಾಯಿನ ಕೆಲವೊಂಜಿ ಪಾತೆರೊನು ಬರಲೆ. ಸ್ವರ್ಗಡ್ ದುಃಖದ ಪುದರ್ ಉಪ್ಪುಜಿ. ಬಾಬಾ ತೆರಿಪಾವೆರ್ ಮೃತ್ಯು ಎದುರುಡು ಉಂತುದುಂಡು. ಇಂದು ಅವ್ವೇ ಗೀತಾ ಭಾಗ ನಡತೊಂದು ಉಂಡು. ಅವಶ್ಯವಾದ ಸಂಗಮಯುಗೊಟ್ಟು ಸತ್ಯಯುಗತ ಸ್ಥಾಪನೆ ಆಪುಂಡು. ಬಾಬಾ ತೆರಿಪಾವೆರ್ ಯಾನ್ ರಾಜರೆಗ್ಲ ರಾಜರಾದ್ ಮಲ್ಪುವೆ. ಐರ್ದಾವರ ಅವಶ್ಯವಾದ ಸತ್ಯಯುಗತ ರಾಜರಾದ್ ಮಲ್ಪೆರತ್ತೆ. ಬಾಬಾ ಏತ್ ಎಡ್ಡೆ ತೆರಿಪಾವೆರತ್ತೆ. ಇತ್ತೆ ಎಂಕುಲು ಸುಖಧಾಮೊಗು ಪೋಪ. ಬಾಬಾ ಎಂಕ್ಲೆನ್ ಲೆತೊಂದು ಪೋಡಾಪುಂಡು. ಏರ್ ನಿರಂತರ ನೆನಪು ಮಲ್ಪೆರೋ ಅಕುಲೇ ಎಡ್ಡೆ ಪದವಿನ ಪಡೆಪೆರು. ಐಕಾದ್ ಬಾಬಾ ಯುಕ್ತಿನ ತೆರಿಪಾವೆರ್. ಜೋಕ್ಲೆ ನೆನಪುದ ವೇಗನು ಜಾಸ್ತಿ ಮಲ್ತೊನ್ಲೆ. ಕುಂಭ ಮೇಳೊಡ್ಲಾ ಸಮಯೊಡು ಪೋಡಾಪುಂಡು. ನಿಕುಲು ಸಹ ಸಮಯೊಡು ಪೋಡಾಪುಂಡು. ಬೇಗನೆ ಪೋದು ಮುಟುದು ಬುಡ್ಪರ್ ಪಂದತ್. ಈ ರೀತಿ ಬೇಗ ಬೇಗನೆ ಮಲ್ಪುನವು ಎಂಕಲ್ನ ಕೈಟಿಜ್ಜಿ. ಇಂದು ಅಂತೂ ನಾಟಕದ ನಿಗದಿಯಾದುಂಡು. ಮಹಿಮೆ ಮಾತಲ ನಾಟಕದಾದುಂಡು. ಮುಲ್ಪ ಏತೊಂಜಿ ಜೀವಜಂತು ಇಂಚಿನವು ದುಃಖ ಕೊರ್ಪುನಂಚಿನ ಆದುಂಡು. ಸತ್ಯಯುಗೊಟ್ಟು ಈ ರೀತಿ ಇಜ್ಜಿ. ಐರ್ದಾವರ ಅಲ್ಪ ಇಂಚಿಂಚಿನಕುಲು ಉಪ್ಪುವೆರ್ ಪಂದ್ ಉಲಾಯಿಗ್ ವಿಚಾರ ಮಲ್ಪೊಡು. ಸತ್ಯಯುಗಟಂತೂ ನೆನಪುಗು ಬರ್ಪುಂಡತ್ತೆ. ಸತ್ಯಯುಗತ ಸ್ಥಾಪನೆನ್ ಬಾಬಾನೆ ಮಲ್ಪೆರ್. ಅಂತಿಮೊಡು ಮಾತ ಸಾರ ರೂಪೊಡು ಜ್ಞಾನ ಬುದ್ಧಿಡ್ ಬತ್ತುದು ಬುಡ್ಪುಂಡು. ಎಂಚ ಬೀಜ ಏತ್ ಎಲ್ಯಾದುಂಡೋ ಆತ್ ಮಲ್ಲ ಆದುಪ್ಪುಂಡು. ಅವು ಅಂತೂ ಜಡ ಬೀಜವಾದುಂಡು. ಮೇರ್ ಅಂತೂ ಚೈತನ್ಯ ಬೀಜವಾದುಲ್ಲೆರ್. ಮೇರ್ನ ಬಗ್ಗೆ ಏರೆಗ್ಲ ಗೊತ್ತುಜ್ಜಿ. ಕಲ್ಪದ ಆಯಸ್ಸುನು ದೀರ್ಘ ಮಲ್ತ್ ಬುಡ್ತೆರ್. ಭಾರತನೇ ಮಸ್ತ್ ಸುಖೊನು ಕೊರ್ಪುಂಡು. ಕುಡ ದುಃಖೊನ್ಲ ಭಾರತನೇ ಪಡೆಪುಂಡು. ಕಾಯಿಲೆ ಇಂಚಿನವುಲ ಸಹ ಭಾರತೊಡೇ ಅಧಿಕ ಮಸ್ತ್ ಆದುಪ್ಪುಂಡು. ಮುಲ್ಪ ಉಮಿಲ್ದ ಸಮಾನ ಮನುಷ್ಯರು ಸೈಪೆರ್. ದಾಯೆ ಪಂಡ ಆಯಸ್ಸು ಎಲ್ಯಾದುಂಡು. ಮುಲ್ಪ ಸ್ವಚ್ಛ ಮಲ್ಪುನಕುಲು ಕೂಡ ವಿದೇಶಡ್ ಸ್ವಚ್ಛ ಮಲ್ಪುನಕ್ಲೆಡ ಏತೊಂಜಿ ಅಂತರ ಉಂಡು. ವಿದೇಶರ್ದು ಮಾತ ಅನ್ವೇಷಣೆ ಮುಲ್ಪ ಬರ್ಪುಂಡು. ಸತ್ಯಯುಗತ ಪುದರೇ ಆದುಂಡು ಸ್ವರ್ಗ. ಅಲ್ಪ ಮಾತೆರ್ಲ ಸತೋ ಪ್ರಧಾನ ಆದುಪ್ಪೆರ್. ನಿಕ್ಲೆಗ್ ಮಾತಲ ಸಾಕ್ಷಾತ್ಕಾರ ಆಪುಂಡು. ಇತ್ತೆ ಇಂದು ಸಂಗಮಯುಗವಾದುಂಡು. ಇತ್ತೆ ಬಾಬಾ ಬತ್ತ್ ತೆರಿಪಾವೆರ್, ತೆರಿಪಾವೊಂದೇ ಉಪ್ಪೆರ್. ಪೊಸ ಪೊಸ ಪಾತೆರೊನು ಪನೊಂದುಪ್ಪೆರ್. ಬಾಬಾ ತೆರಿಪಾವೆರ್ ದಿನ ಪ್ರತಿದಿನ ಯಾನ್ ಗುಹ್ಯ ಗುಹ್ಯ ಪಾತೆರೊನು ಪನ್ಪೆ. ಬಾಬಾ ಏತ್ ಸೂಕ್ಷ್ಮ ಬಿಂದುವಾದುಲ್ಲೆರ್. ಐಟ್ ಸದಾಕಾಲದ ಪಾತ್ರ ಜಿಂಜಿದುಂಡು ಪಂದ್ ಸುರುಕು ಗೊತ್ತಿಜ್ಜಂಡ್. ನಿಕುಲು ಪಾತ್ರೊನು ಅಭಿನಯ ಮಲ್ತೊಂದು ಬೈದರ್. ನಿಕುಲು ಏರೆಗಾಂಡಲ ತೆರಿಪಾಯೆರ್ಡ ಬುದ್ಧಿಡ್ ಮುಕುಲು ದಾದ ಪನ್ಪೆರ್. ಈತ್ ಎಲ್ಯ ಬಿಂದುಡು ಪೂರ್ಣ ಪಾತ್ರ ಜಿಂಜಿದುಂಡು. ಅವು ಪಾತ್ರ ಅಭಿನಯ ಮಲ್ತೊಂದೇ ಉಪ್ಪುಂಡು. ಏಪಲ ಸುಸ್ತಾದುಪ್ಪುಜಿ ಪಂದ್ ಪನ್ಲೆ. ಅಪಗ ಬುದ್ಧಿಡ್ ಏತೊಂಜಿ ಏರುಪೇರು ಆದುಪ್ಪುಂಡು. ಇಂದು ಅಂತೂ ಏರೆಗ್ಲ ಗೊತ್ತುಜ್ಜಿ. ಇತ್ತೆ ನಿಕುಲು ಜೋಕ್ಲೆಗ್ ತಿಳುವಳಿಕೆ ಬರೊಂದು ಪೋಪುಂಡು. ಅರ್ಧಕಲ್ಪ ಸುಖ ಅರ್ಧಕಲ್ಪ ದುಃಖ. ಮಸ್ತ್ ದುಃಖೊನು ತೂದೇ ಪನ್ಪೆರ್. ಇಂದೆರ್ದುಲ ಮೋಕ್ಷೊನು ಪಡೆಯೊಡು. ಏಪ ನಿಕುಲು ದುಃಖೊಡು ಶಾಂತಿಡುಪ್ಪರೋ ಅಪಗ ನಿಕುಲು ಪನ್ಪುಜರ್. ಈ ಪೂರ್ಣ ಜ್ಞಾನ ನಿಕುಲ್ನ ಬುದ್ಧಿಡುಂಡು. ಎಂಚ ಬಾಬಾ ಬೀಜ ಆದುಪ್ಪುನ ಕಾರಣ ಆರ್ನ ಕೈತಲ್ ಇಡೀ ವೃಕ್ಷದ ಜ್ಞಾನ ಉಂಡು. ವೃಕ್ಷದ ಮಾದರಿ ರೂಪೊನು ತೋಜಿಪಾದೆರ್. ಮಲ್ಲೆನ್ ತೋಜಿಪಾಯೆರೆ ಸಾಧ್ಯನೇ. ಬುದ್ಧಿಡ್ ಪೂರ್ಣ ಜ್ಞಾನ ಬತ್ತುದು ಬುಡ್ಪುಂಡು. ಐರ್ದಾವರ ನಿಕುಲು ಜೋಕುಲ್ನ ಬುದ್ಧಿ ಏತ್ ವಿಶಾಲವಾದುಪ್ಪುಂಡು. ಇಂದು ನಾಟಕವಾದುಂಡು. ಇಂದೆಟ್ ಈತ್ ಸಮಯ. ಐರ್ದ್ ಬೊಕ್ಕ ಇಂಚಿಂಚಿನಕುಲು ಪಾತ್ರನ್ ಅಭಿನಯ ಮಲ್ಪೆರೆ ಬರ್ಪೆರ್. ಇಂದು ಏತ್ ಮಲ್ಲ ಅವಿನಾಶಿ ನಾಟಕವಾದುಂಡು ಪಂದ್ ಅಕ್ಲೆಗ್ ಏತೊಂಜಿ ತೆರಿಪಾವೊಡಾಪುಂಡು. ಈ ಪೂರ್ಣ ನಾಟಕನಂತೂ ಏಪಲ ಏರ್ಲಾ ತೂಯೆರೆ ಸಾಧ್ಯ ಇಜ್ಜಿ. ಅಸಂಭವವಾದುಂಡು. ದಿವ್ಯ ದೃಷ್ಟಿರ್ದ್ ಎಡ್ಡೆ ವಸ್ತುನು ತೂವೊಡಾಪುಂಡು. ಗಣೇಶ, ಹನುಮಂತ ಮೊಕುಲು ಮಾತೆರ್ಲ ಭಕ್ತಿ ಮಾರ್ಗದಕುಲಾದುಲ್ಲೆರ್. ಆಂಡ ಮನುಷ್ಯರ್ನ ಭಾವನೆ ಕುಲ್ದು ಬುಡ್ತಿನೆರ್ದಾವರ ಅಕ್ಲೆಗ್ ಬುಡ್ರೆ ಆಪುಜಿ. ಇತ್ತೆ ನಿಕುಲು ಜೋಕುಲು ಕಲ್ಪದ ಪಿರವುದ ಲೆಕ್ಕ ಪದವಿನ್ ಪಡೆಯರೆ ಓದೊಡು, ಪುರುಷಾರ್ಥ ಮಲ್ಪೊಡಾಪುಂಡು. ನಿಕ್ಲೆಗ್ ಗೊತ್ತುಂಡು ಪ್ರತಿಯೊರ್ಲ ಪುನರ್ಜನ್ಮನು ದೆತೊನೊಂದೇ ಬೋಡಾಪುಂಡು. ಏನಿನ್ ಎಂಚ ತಿರ್ತ್ ಜತ್ತೊಂದುಲ್ಲ ಪಂದ್ ಜೋಕುಲು ತೆರಿಯೊಂದೆರ್. ಏರ್ ಸ್ವಯಂ ತೆರಿಯೊಂದೆರೋ ಅಕುಲು ಬೇತೆಕ್ಲೆಗ್ ತೆರಿಪಾಯೆರೆ ಸುರು ಮಲ್ಪೆರ್. ಕಲ್ಪದ ಪಿರವುಡ್ಲ ಇಂಚೆನೆ ಮಲ್ತುದುಪ್ಪುಂಡು. ಇಂಚೆನೆ ಮ್ಯೂಸಿಯಂ ಮಲ್ತುದು ಕಲ್ಪದ ಪಿರವುಡ್ಲ ಜೋಕ್ಲೆಗ್ ಕಲ್ಪದುಪ್ಪುಂಡು. ಪುರುಷಾರ್ಥ ಮಲ್ತೊಂದುಪ್ಪುವೆರ್, ಮಲ್ತೊಂದೇ ಉಪ್ಪುವೆರ್. ನಾಟಕಡು ನಿಗದಿಯಾದುಂಡು. ಇಂಚ ಮಸ್ತ್ ಜನ ಉಪ್ಪುವೆರ್. ಗಲ್ಲಿ ಗಲ್ಲಿಡ್ ಇಲ್ಲ್ ಇಲ್ಲಲ್ ಈ ಶಾಲೆ ಉಪ್ಪುಂಡು. ಕೇವಲ ಧಾರಣೆ ಮಲ್ಪುನ ಪಾತೆರ ಆದುಂಡು. ಪನ್ಲೆ ನಿಕ್ಲೆಗ್ ರಡ್ಡ್ ಜನ ಅಪ್ಪನಕುಲು ಉಲ್ಲೆರ್. ಏರ್ ಮಲ್ಲಕುಲಾದುಲ್ಲೆರ್? ದಯೆ ತೋಜಿಪಲೆ, ಕೃಪೆ ಮಲ್ಪುಲೆ ಪಂದ್ ಅಕ್ಲೆನ್ ಲೆಪ್ಪುವರ್. ಬಾಬಾ ತೆರಿಪಾವೆರ್ ನಟ್ಟುನೆರ್ದಾವರ ಎಂಚಿನಲ ತಿಕ್ಕುಜಿ. ಯಾನಂತೂ ಮಾರ್ಗೊನು ತೆರಿಪಾದ್ ಬುಡ್ತೆ. ಯಾನ್ ಬರ್ಪುನನೇ ಮಾರ್ಗೊನು ತೆರಿಪಾಯೆರೆ. ಇಡೀ ವೃಕ್ಷ ನಿಕಲ್ನ ಬುದ್ಧಿಡುಂಡು. ಬಾಬಾ ಏತೊಂಜಿ ಶ್ರಮ ಮಲ್ತೊಂದುಲ್ಲೆರ್. ನಲ್ಲ ಅತ್ಯಲ್ಪ ನನ ಪಂಡ ಒಂತೆ ಸಮಯನೇ ಒರಿದುಂಡು. ಎಂಕ್ ಸೇವಾಧಾರಿ ಜೋಕುಲು ಬೋಡು. ಇಲ್ಲ್ ಇಲ್ಲಲ್ ಗೀತಾ ಪಾಠಶಾಲೆ ಉಪ್ಪೊಡು. ಬೇತೆ ಚಿತ್ರ ಇಂಚಿನ ದೀವೊಡ್ಚಿ. ಕೇವಲ ಪಿದಯಿಗ್ ಬರೆಲೆ. ಚಿತ್ರ ಅಂತೂ ಈ ಬ್ಯಾಡ್ಜ್ ಯಾವು. ಅಂತಿಮಡು ನಿಕ್ಲೆಗ್ ಈ ಬ್ಯಾಡ್ಜೇ ಕೆಲಸಗ್ ಬರ್ಪುಂಡು. ಸನ್ನೆದ ಪಾತೆರ ಆದುಂಡು. ಬೇಹದ್ದುದ ಬಾಬಾ ಅವಶ್ಯವಾದ್ ಸ್ವರ್ಗೊನೇ ರಚನೆ ಮಲ್ಪೆರ್ ಪಂದ್ ಗೊತ್ತಾದ್ ಬುಡ್ಪುಂಡು. ಅಪಗ ಬಾಬಾನು ನೆನಪು ಮಲ್ಪೆರ್. ಆಯಿನೆಡ್ದಾವರನೇ ಸ್ವರ್ಗೊಡು ಬರ್ಪೆರತ್ತೆ. ಇಂದೆನಂತೂ ತೆರಿವೆರ್. ಎಂಕುಲು ಪತಿತ ಆದುಲ್ಲ. ನೆನಪುರ್ದೇ ಪಾವನ ಆದುಪ್ಪ. ಬೊಕ್ಕ ಒವ್ವೇ ಉಪಾಯ ಇಜ್ಜಿ. ಸ್ವರ್ಗ ಪಾವನ ಪ್ರಪಂಚ ಆದುಂಡು. ಸ್ವರ್ಗದ ಮಾಲೀಕ ಆವೊಡು ಪಂದಿತ್ತುಂಡ ಅವಶ್ಯವಾದ್ ಪಾವನ ಆದುಪ್ಪೊಡಾಪುಂಡು. ಸ್ವರ್ಗೊಡು ಪೋಪುನಕುಲು ನರಕೊಡು ಎಂಚ ತಿಕ್ಕುದು ಬೂರುವೆರ್? ಆಯಿನೆಡ್ದಾವರ ಪನೊಡಾಪುಂಡು ಮನ್ಮನಾಭವ ತಮ್ಮ ಬೇಹದ್ದುದ ಬಾಬಾನು ನೆನಪು ಮಲ್ಪುಲೆ. ಅಂತ್ಯಮತಿ ಸೋಗತಿಯಾದುಪ್ಪುಂಡು. ಸ್ವರ್ಗೊಡು ಪೋಪುನಕುಲು ವಿಕಾರಡು ಪೋಪೆರೆ. ಅವಶ್ಯವಾದ ಭಕ್ತೆರ್ ಈತೊಂಜಿ ವಿಕಾರಡು ಪೋಪುಜೆರ್. ಪವಿತ್ರ ಪನ್ಪುನ ಪಾತೆರೊನು ಸನ್ಯಾಸಿಲು ಸಹ ಪನ್ಪುಜೆರ್. ದಾಯೆ ಪಂಡ ನಿಕುಲೇ ಮದಿಮೆನ್ ಮಲ್ತೊನುವೆರ್. ಪ್ರತಿ ತಿಂಗೊಳು ವಿಕಾರಡು ಪೋಲೆ ಪಂದ್ ಅಕುಲು ಗೃಹಸ್ಥಿಲೆಗ್ ಪನ್ಪೆರ್. ನಿಕುಲು ಮದಿಮೆ ಮಲ್ತೊನ್ರೆ ಬಲ್ಲಿ ಪಂದ್ ಬ್ರಹ್ಮಚಾರಿಲೆಗ್ ಅಕುಲು ಪನ್ಪುಜೆರ್. ನಿಕಲ್ನ ಕೈತಲ್ ಗಾಂಧರ್ವ ವಿವಾಹ ಮಲ್ತೊನುವೆರ್. ಆಂಡಲ ಸಹ ರಡ್ಡನೆಯ ದಿನ ಗೊಬ್ಬುನು ಸಮಾಪ್ತಿ ಮಲ್ತ್ ಬುಡ್ಪೆರ್. ಮಾಯೆ ಮಸ್ತ್ ಆಕರ್ಷಣೆ ಮಲ್ಪುಂಡು. ಆಂಡಲ ಸಹ ಪವಿತ್ರ ಆಪುನ ಪುರುಷಾರ್ಥ ಈ ಸಮಯಡ್ ನಡಪುಂಡು. ಐರ್ದ್ ಬೊಕ್ಕ ಇಂದೆತ ಪ್ರಾರಬ್ಧ ಉಪ್ಪುಂಡು. ಸತ್ಯಯುಗಟಂತೂ ರಾವಣ ರಾಜ್ಯನೇ ಉಪ್ಪುನನೇ ಇಜ್ಜಿ. ವಿಕಾರಿ ವಿಚಾರಲೇ ಉಪ್ಪುಜಿ. ವಿಕಾರಿಯಾದ್ ರಾವಣ ಮಲ್ಪೆ, ಶಿವಬಾಬಾ ನಿರ್ವಿಕಾರಿಯಾದ್ ಮಲ್ತೊಂದುಪ್ಪೆರ್. ಇಂದೆನ್ ಸಹ ನೆನಪು ಮಲ್ಪೊಡಾಪುಂಡು. ಇಲ್ಲ್ ಇಲ್ಲಲ್ ತರಗತಿ ನಡಪುನಗ ಮಾತೆರ್ಲ ತೆರಿಪಾವುನಕುಲಾದ್ ಬುಡ್ಪೆರ್. ಇಲ್ಲ್ ಇಲ್ಲಲ್ ಗೀತಾ ಪಾಠಶಾಲೆನ್ ದೆಪ್ಪುಲೆ. ಇಲ್ಲದಕ್ಲೆನ್ ಸುಧಾರಣೆ ಮಲ್ಪೊಡಾಪುಂಡು. ಇಂಚ ವೃದ್ಧಿ ಆವೊಂದುಪ್ಪುಂಡು. ಧಾರಣೆ ಸಾಧಾರಣ ಬೊಕ್ಕ ಬಡವೆರ್ ಎಂಚ ಜೊತೆಗಾರೆರಾಪೆರ್. ಮಲ್ಲ ಮಲ್ಲ ವ್ಯಕ್ತಿಲೆಗ್ ಎಲ್ಯ ವ್ಯಕ್ತಿಲೆನ ಸತ್ಸಂಗಡ್ ಬರ್ಪುನನೇ ಸಂಕೋಚ ಆಪುಂಡು. ದಾಯೆ ಪಂಡ ಮೊಕಲ್ನವು ಜಾದು ಆದುಂಡು. ಸಹೋದರ ಸಹೋದರ ಆದ್ ಮಲ್ತ್ ಬುಡ್ಪೆರ್. ಅರೆ ಇಂದು ಅಂತೂ ಎಡ್ಡೆ ಆದುಂಡತ್ತೆ. ಗೃಹಸ್ಥೊಡು ಏತೊಂಜಿ ಜಂಜಾಟ ಉಪ್ಪುಂಡು, ಏತೊಂಜಿ ದುಃಖಿಯಾದುಪ್ಪೆರ್. ಇಂದು ಅಂತೂ ದುಃಖದ ಪ್ರಪಂಚವಾದುಂಡು. ಅಪಾರ ದುಃಖ ಉಂಡು ಕೂಡ ಅಲ್ಪ ಸುಖ ಅಪಾರವಾದುಪ್ಪುಂಡು. ಈ ದುಃಖದ ಪಟ್ಟಿನ ದೆಪ್ಪುನ ಪ್ರಯತ್ನ ಮಲ್ಪುಲೆ. 25 30 ಮುಖ್ಯ ಮುಖ್ಯ ದುಃಖದ ಪಾತೆರನಾಂಡಲ ಬರೆಲೆ. ಬೇಹದ್ದುದ ಬಾಬರ್ದು ಆಸ್ತಿನ ಪಡೆಯರೆ ಏತೊಂಜಿ ಪುರುಷಾರ್ಥ ಮಲ್ಪೊಡು. ಬಾಬಾ ಈ ರಥದ ಮೂಲಕ ತೆರಿಪವೆರ್. ಈ ದಾದಾ ವಿದ್ಯಾರ್ಥಿ ಆದುಲ್ಲೆರ್. ದೇಹದಾರಿ ಮಾತೆರ್ಲ ವಿದ್ಯಾರ್ಥಿ ಆದುಲ್ಲೆರ್. ಓದವನ ಶಿಕ್ಷಕರು ವಿದೇಹಿಯಾದುಲ್ಲೆರ್. ನಿಕಲೆನ್ ವಿದೇಹಿಯಾದ್ ಮಲ್ಪೆರ್. ಆಯ್ನೆರ್ದವರ ಬಾಬಾ ತೆರಿಪೆರ್, ಜೋಕುಲೆ ಶರೀರದ ಪರಿವೆನ್ ಬುಡೊಂದು ಪೋಲೆ. ಈ ಇಲ್ಲ್ ಇಂಚಿನ ಎಂಚಿನಲ ಒರಿಯುಜಿ. ಸತ್ಯಯುಗೊಟ್ಟು ಮಾತಲ ಪೊಸತೆ ತಿಕ್ಕೆರುಂಡು. ಅಂತಿಮೊಡು ನಿಕ್ಲೆಗ್ ಮಸ್ತ್ ಸಾಕ್ಷಾತ್ಕಾರ ಆವೊಂದು ಪೋಪುಂಡು. ಇಂದು ಅಂತೂ ನಿಕ್ಲೆಗ್ ಗೊತ್ತುಂಡು. ಈ ಕಡೆ ಅಣುಬಾಂಬುಲೆರ್ದ್ ಮಸ್ತ್ ವಿನಾಶ ಆದ್ ಬುಡ್ಪುಂಡು. ಮುಲ್ಪ ನೆತ್ತೆರ್ದ ಸುದೆಕುಲು ಹರಿಯರುಂಡು. ಇಂದೆಟ್ ಸಮಯ ಪತ್ತುಂಡು. ಮುಲ್ಪದ ಮೃತ್ಯು ಮಸ್ತ್ ಹಾಳಾದುಂಡು. ಇಂದು ಅವಿನಾಶಿ ಖಂಡವಾದುಂಡು. ನಕ್ಷೆಡ್ ತೂಪರ್. ಹಿಂದೂಸ್ತಾನ ಅಂತೂ ಒಂಜಿ ಮೂಲೆಯಾದುಂಡು. ನಾಟಕದ ಅನುಸಾರ ಮುಲ್ಪ ಅಕಲ್ನ ಪ್ರಭಾವ ಬೂರುಂಡು. ಬೂರುನನೇ ಇಜ್ಜಿ. ಮುಲ್ಪ ನೆತ್ತೆರ್ದ ನದಿಕುಲು ಅತ್ತಂಡ ನೆತ್ತೆರ್ದ ಸುದೆಕುಲು ಹರಿಯರುಂಡು. ಇತ್ತೆ ತಯಾರಿ ಮಲ್ತೊಂದುಲ್ಲೆರ್. ಕಡೇಟ್ ಮೊಕುಲು ಬಾಂಬುನು ಸಹ ಸಾಲೊಡು ಕೊರೊಲಿ. ಬಾಕಿ ವಾ ಬಾಂಬುನು ದಕ್ಕುನೆರ್ದಾವರನೆ ಪ್ರಪಂಚ ಸಮಾಪ್ತಿ ಆದ್ ಬುಡ್ಪುಂಡು. ಅಂತ್ಯನು ಸಾಲೊಡು ಕೊರ್ಪುಜೆರ್. ಅಂಚನೆನ್ ಸಾಲೊಡು ಕೊರ್ಪುಜೆರ್. ಕಡಿಮೆ ಗುಣಮಟ್ಟದ ಬಾಂಬುನು ಕೊರ್ಪೆರ್. ಕೆಲಸೊಗು ಬರ್ಪುನಂಚಿನ ವಸ್ತುನು ಕೊರ್ಪೆರೆ. ವಿನಾಶ ಅಂತೂ ಕಲ್ಪದ ಪಿರವುದ ಲೆಕ್ಕ ಆವೊಡಾಪುಂಡು. ಪೊಸ ಪಾತೆರದಾಲತ್ತ್. ಮಸ್ತ್ ಧರ್ಮದ ವಿನಾಶ, ಒಂಜಿ ಧರ್ಮದ ಸ್ಥಾಪನೆ. ಭಾರತ ಖಂಡ ಏಪಲ ವಿನಾಶ ಪಡೆಪುಜಿ. ಒಂತೆ ಅಂತೂ ಒರಿಯೊಡಾಪುಂಡು. ಒಂತೆ ಮಾತೆರ್ಲ ಸೈತ್ ಪೋಪೆರ್. ಇಂದೆಕ್ ಪ್ರಳಯ ಪಂದ್ ಪನೊಡಾಪುಂಡು. ದಿನ ಪ್ರತಿದಿನ ನಿಕಲ್ನ ಬುದ್ಧಿ ವಿಶಾಲ ಆವೊಂದು ಪೋಪುಂಡು. ನಿಕ್ಲೆಗ್ ಮಸ್ತ್ ಗೌರವ ಉಪ್ಪುಂಡು. ಇತ್ತೆ ಈತೊಂಜಿ ಗೌರವ ಇಜ್ಜಿ. ಆಯ್ನೆರ್ದಾವರನೆ ಕೆಲವರೇ ತೇರ್ಗಡೆ ಆಪೆರ್. ಬುದ್ಧಿಡ್ ಬರ್ಪುನನೇ ಇಜ್ಜಿ. ಏತೊಂಜಿ ಶಿಕ್ಷೆನ್ ಅನುಭವಿಸೊಡಾಪುಂಡು. ಕುಡ ಬರ್ಪುನ್ಲ ತಡವಾದೇ ವಿಕಾರಡು ಬೂರ್ವೆರಂದಿತ್ತುಂಡ ಮಲ್ತೊನ್ನಂಚಿನ ಸಂಪಾದನೆ ಸಮಾಪ್ತಿ ಆಪುಂಡು. ಕಪ್ಪಾದಿತ್ತಿನಕುಲು ಕಪ್ಪಾದೇ ಒರಿದು ಬುಡ್ಪೆರ್. ಕುಡ ಅಕುಲು ಲಕ್ಕುದು ಉಂತೆರೆ ಸಾಧ್ಯ ಇಜ್ಜಿ. ಏತೊಂಜಿ ಜನಕುಲು ಪೋಪೆರ್. ಪೋಪುನಕುಲ್ಲ ಉಲ್ಲೆರ್. ಈ ಸ್ಥಿತಿಟ್ ಎಂಕುಲು ಶರೀರ ಬುಡಿಯರ್ಡ ಎಂಕಲ್ನ ಸ್ಥಿತಿಗತಿ ಎಂಚಿನಾವು ಪಂದ್ ನಿಕುಲೇ ತೆರಿಯೊನೊಲಿ. ತಿಳುವಳಿಕೆದ ಪಾತೆರ ಆದುಂಡತ್ತೆ. ಬಾಬಾ ತೆರಿಪವೆರ್, ನಿಕುಲು ಜೋಕುಲು ಶಾಂತಿ ಸ್ಥಾಪನೆ ಮಲ್ಪುನಕುಲಾದುಲ್ಲರ್. ನಿಕುಲೆಡನೆ ಅಶಾಂತಿ ಇತ್ತುಂಡ ಪದವಿ ಭ್ರಷ್ಟ ಆದ್ ಬುಡ್ಪರ್. ಏರೆಗ್ಲ ದುಃಖ ಕೊರ್ಪುನ ಅವಶ್ಯಕತೆ ಇಜ್ಜಿ. ಬಾಬಾ ಏತೊಂಜಿ ಪ್ರೀತಿರ್ದ್ ಜೋಕ್ಲೆ ಜೋಕ್ಲೆ ಪಂದ್ ಪಾತೆರೊನೆರ್.
ಬೇಹದ್ದುದ ಬಾಬತ್ತೆ ಆರ್ಡ ಇಡೀ ಪ್ರಪಂಚದ ಜ್ಞಾನ ಉಂಡು. ಆಯ್ನೆರ್ದಾವರನೆ ತೆರಿಪವೆರ್ ಈ ಪ್ರಪಂಚಡ್ ಏತೊಂಜಿ ದುಃಖ ಉಂಡು. ಮಸ್ತ್ ಪ್ರಕಾರದ ದುಃಖದ ಪಾತೆರೊನು ನಿಕುಲು ಬರೆಯೊಲಿ. ಏಪ ನಿಕುಲು ಇಂದೆನ್ ಸಿದ್ಧ ಮಲ್ತುದು ತೆರಿಪವರೋ ಅಪಗ ಈ ಪಾತೆರೊನು ಸರಿ ಪಂದ್ ತೆರಿಯೊನೆರ್. ಈ ಅಪಾರ ದುಃಖನು ಒರಿ ಬಾಬನ ವಿನಃ ಬೇತೇರ್ಲ ದೂರ ಮಲ್ಪೆರೆ ಸಾಧ್ಯ ಇಜ್ಜಿ. ದುಃಖದ ಪಟ್ಟಿ ಉಪ್ಪುನಗ ಒಂಜತ್ತು ಒಂಜಿ ಬುದ್ಧಿಡ್ ಕುಲ್ಲುಂಡು. ಒರಿನಕುಲಂತೂ ಕೇಂದುಲ ಕೇನಂದಿಲೆಕ್ಕ ಉಪ್ಪೆರ್. ಅಕಲೆಗಾದೆ ಗಾಯನ ಉಂಡು. ಕತ್ತೆಗ್ ದಾದ ಗೊತ್ತು ಸಂಗೀತದ ಇಂಪು. ಬಾಬಾ ತೆರಿಪವೆರು ನಿಕುಲು ಇಂಚಿನ ಪೂಕುಲಾವೊಡು. ಒವ್ವೆ ಅಶಾಂತಿ ಕೊಳಕು ಉಪ್ಪೆರೆ ಬಲ್ಲಿ, ಅಶಾಂತಿನ ಪರಡೆರೆ ಬಲ್ಲಿ. ದೇಹಾಭಿಮಾನಿ ಆದುಲ್ಲೆರ್ ಐರ್ದ್ ದೂರ ಉಪ್ಪೊಡು. ಸ್ಪರ್ಶ ಮಲ್ಪೆರ್ಲ ಬಲ್ಲಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ದಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಎಂಚ ಓದುನಂಚಿನ ಶಿಕ್ಷಕರು ವಿದೇಹಿಯಾದುಲ್ಲೆರ್ ಅರೆಗ್ ದೇಹದ ಪರಿವೆನೇ ಇಜ್ಜಿ. ಅಂಚನೆ ವಿದೇಹಿಯಾದುಪ್ಪೊಡಾಪುಂಡು. ಶರೀರದ ಭಾನನು ಬುಡೊಂದು ಪೋಡು. ವಿಕಾರಿ ದೃಷ್ಟಿನ ಪರಿವರ್ತನೆ ಮಲ್ತೊಂದು ನಿರ್ವಿಕಾರಿ ದೃಷ್ಟಿಯಾದ್ ಮಲ್ತೊನೊಡಾಪುಂಡು. ರಡ್ಡ್ ತಮ್ಮ ಬುದ್ಧಿನ ವಿಶಾಲ ಮಲ್ತೊನೊಡಾಪುಂಡು. ಶಿಕ್ಷೆರ್ದ್ ಮುಕ್ತಾಯರೆ ಬಾಬಾ ಬೊಕ್ಕ ವಿದ್ಯೆದ ಮಿತ್ತ್ ಗೌರವ ದೀವೊಡು. ಏಪಲ ದುಃಖನು ಕೊರ್ರೆ ಬಲ್ಲಿ, ಅಶಾಂತಿನ ಪರಡೆರೆ ಬಲ್ಲಿ. ವರದಾನ ಬ್ರಾಹ್ಮಣ ಜೀವನದ ಸ್ವಾಭಾವಿಕ ಸ್ವಭಾವದ ಮುಖಾಂತರ ಕಲ್ಲನ್ನು ಸಹ ನೀರಾದ ಮಲ್ಪುನಂಚಿನ ಮಾಸ್ಟರ್ ಪ್ರೇಮಸಾಗರ ಭವ. ಎಂಚ ಪ್ರಪಂಚದ ಜನ ಪನ್ಪೆರು ಪ್ರೀತಿ ಕಲ್ಲನ್ನು ಸಹ ನೀರಾದ ಮಲ್ತು ಬುಡ್ಪುಂಡು ಪಂದ. ಅಂಚನೆ ನಿಕುಲು ಬ್ರಾಹ್ಮಣರ್ನ ಸ್ವಾಭಾವಿಕ ಸ್ವಭಾವ ಮಾಸ್ಟರ್ ಪ್ರೇಮ ಸಾಗರ ಆದುಂಡು. ತಮ್ಮ ಕೈತಲ ಆತ್ಮಿಕ ಪ್ರೀತಿ ಪರಮಾತ್ಮ ಪ್ರೀತಿದ ಇಂಚಿನ ಶಕ್ತಿ ಉಂಡು. ಒಯ್ದು ಭಿನ್ನ ಭಿನ್ನ ಸ್ವಭಾವವನ್ನು ಪರಿವರ್ತನೆ ಮಲ್ಪೆರೆ ಸಾಧ್ಯ. ಎಂಚ ಪ್ರೀತಿದ ಸಾಗರ ತನ್ನ ಪ್ರೀತಿದ ಸ್ವರೂಪದ ಅನಾದಿ ಸ್ವಭಾವರ್ದು ನಿಕುಲು ಜೋಕುಲೆನ್ ತನ್ನ ಸ್ವಂತಾದ ಮಲ್ತೊಂದು ಬುಡ್ತೇರು. ಅಂಚನೆ ನಿಕುಲ್ಲ ಮಾಸ್ಟರ್ ಪ್ರೀತಿದ ಸಾಗರಾದ ವಿಶ್ವದ ಆತ್ಮಲೆಗ್ ಸತ್ಯ ನಿಸ್ವಾರ್ಥ ಆತ್ಮಿಕ ಪ್ರೀತಿ ಕೊರ್ಲೆ. ಆಪಗ ಅಕಲ್ನ ಸ್ವಭಾವ ಪರಿವರ್ತನೆ ಆದ್ ಬುಡ್ಪುಂಡು. ಸ್ಲೋಗನ್ ತಮ್ಮ ವಿಶೇಷತೆಯನ್ನು ಸ್ಮೃತಿಟ್ ದೀವೊಂದು ಐನು ಸೇವೆಡ್ ಉಪಯೋಗ ಮಲ್ಪುಲೆ. ಅಪಗ ರಾಪುನ ಕಲೆಟ್ ರಾವೊಂದುಪ್ಪರು. ಅಚ್ಚ ಓಂ ಶಾಂತಿ.